ಕೆಲಸನ ಆಯ್ತು, ಬಟ್ಟೆ ಏನೂ ತೊಳೆದಿಲ್ಲ ಇವತ್ತು. ಸೊ ಮಷೀನಾಗ ಎಕ್ಸ್ಟ್ರಾ ಎಲ್ಲ ಇಟ್ಟು ಬೇಕಾಗಿದ್ದಷ್ಟೇ ನಾನು. ಸೊ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ, ಕ್ಲೀನಿಂಗ್ ಕೆಲಸನ ಆಯ್ತು, ಬಟ್ಟೆ ಏನೂ ತೊಳೆದಿಲ್ಲ ಇವತ್ತು. ಸೊ ಮಷೀನಾಗ ಎಕ್ಸ್ಟ್ರಾ ಎಲ್ಲ ಇಟ್ಟು ಬೇಕಾಗಿದ್ದಷ್ಟೇ ನಾನು ಸಾಕ್ಸು ಅವೆಲ್ಲ ಇರ್ತಾವಲ್ರಿ, ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಕತಿ. ಸೊ ಅವನ್ನಷ್ಟೇ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಆರಾಮಾಗಿ ಇವತ್ತು ವ್ಲಾಗ ಶುರು ಮಾಡಾಕತ್ತೀನಿ ನೋಡ್ರಿ. ಬಿಸಿಲು ಅಂದ್ರೆ ಬಿಸಿಲು ಐತಿ, ಫಾರ್ಟಿ ಒನ್ ಫಾರ್ಟಿ ಟೂ ಏನೋ ಹೋಗೈತಂತಿಲ್ಲ ಬಾಪ್ರೇ. ಹೊರಗೆ ಹೋಗಂಗಿಲ್ಲ ನೋಡ್ರಿ. ಮಧ್ಯಾಹ್ನ ಹನ್ನೆರಡು ಗಂಟೆ ಆತು ಅಂತಂದ್ರೆ ಬಿಸಿಲು ಅಂದ್ರೆ ಬಿಸಿಲು ಐತಿ. ಸೊ ಹೇಳೋದು ಸ್ವಲ್ಪ ಲೇಟಾಗೇ ಹೇಳಕತ್ತೀನಿ, ಯಾಕಂದರೆ ಸಿದ್ದುಂದು ಸ್ಕೂಲ್ ರಜೆ ಐತಲ್ರಿ, ಹಿಂಗಾಗಿ. ಸೊ ಮಾರ್ನಿಂಗ್ ರೂಟೀನ್ ಮುಗೀತಿ. ಇನ್ನು ಒಂದು ಸ್ವಲ್ಪ ಪೂಜೆ ಮಾಡ್ತೀನಿ. ವಾರಿದ್ದಾಗ ಏನು ಮಾಡ್ತೀನಿ ಅಂದ್ರೆ ಫುಲ್ ಎಲ್ಲ ಕ್ಲೀನ್ ಮಾಡಿ ತೊಳೆದು ಎಲ್ಲ ಇದು ಮಾಡ್ತೀನಿ. ಮತ್ತು ನಡು ಒಂದೊಂದು ದಿನ ಹಂಗೆ ದೀಪ ಹಚ್ಚಿರ್ತೀನಿ. ಇಷ್ಟೇ. ಸ್ಟ್ಯಾಂಡ್ ಇಟ್ಕೊಂಡು ವ್ಲಾಗ್ ಮಾಡತ್ತೀನಿ ನೋಡಿ. ಇವತ್ತು ಮೊಬೈಲ್ ತೆಗೀಲಿಲ್ಲ, ಯಾಕಂದರೆ ಸಿದ್ದನು ಕೆಳಗಡೆ ಹೋಗ್ಯಾನ ಆಟ ಆಡೋಕ್ಕೆ. ಹಿಂಗಾಗಿ ಒಬ್ಬಾಕೆ ವ್ಲಾಗ್ ಮಾಡ್ತಿತ್ತಂದ್ರೆ ಮತ್ತು ನಾನು ಸ್ಟ್ಯಾಂಡಿಗೆ ಹಾಕಿ ಮಾಡ್ತೀನಿ. ಫಸ್ಟು ಪೂಜೆ ಮಾಡ್ತೀನಿ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇನ್ನು ವಾರಕ್ಕೆ ಒಂದು ಎರಡು ಸತಿ ಅಷ್ಟು, ಎರಡು ಮೂರು ಸತಿ ನಾನು ಕ್ಲೀನಾಗೆಲ್ಲ ಮಾ ಮಂಟಪನ ಕ್ಲೀನ್ ಮಾಡ್ಕೊತೀನಿ ರೀ. ಇವತ್ತು ಜಸ್ಟ್ ಹೂ ಚೇಂಜ್ ಮಾಡಿಬಿಟ್ಟು ದೀಪ ಅದು ಹಚ್ಚಿ ಊದಿನ ಕಡ್ಡಿ ಬೆಳಗೋದು ಅಷ್ಟೇ ಇಟ್ಕೊಂಡಿನಿ. ಸೊ ಹೀಗಾಗಿ ಅದನ್ನ ಮಾಡಾಕತ್ತೀನಿ. ಇನ್ನು ಸಾಯಂಕಾಲ ನಮ್ಮ ಸಿದ್ದು ಭಾಳ ದಿನ ಆತ್ರಿ, ಈಗ ಅವನ ಹಚ್ಚಿರ್ತಾನೆ ದೀಪ, ಅವನಿಗೆ ಹಚ್ಚಕ್ಕೆ ಬಿಟ್ಟಿರ್ತೀನಿ. ಯಾಕಂದ್ರೆ ಕಲ್ಕೊಳ್ಳಿ ಅಂತಂದು ಹೇಳಿ ನಾನು ಅವನಿಗೆ ಒಂದೊಂದು ಸತಿ ಈ ರೀತಿ ಮಾಡಿ ಈ ರೀತಿ ಮಾಡಬೇಕು ಅಂತ ಹೇಳ್ತೀನಿ. ಸೊ ಅವನೇನು ಮಾಡ್ತಾನೆ ಸಾಯಂಕಾಲ ಒಂದೊಂದು ಸತಿ ಅದನ್ನೂ ಒಂದು ಸತಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅವನಿಗೆ ಅವನ ತಿಳಿದು ಮಾಡ್ತಾನೆ. ಆದ್ರೆ ಬಟ್ ಒಂದು ಎರಡು ಮೂರು ಸತಿ ನಾನು ಹೇಳಿದ್ನಲ್ಲ ಅವನಿಗೆ, ಈಗ ಐದು ಆರು ಗಂಟೆ ಹಿಂಗೆ ಆರು ಗಂಟೆ ಮೇಲೆ ಆತಂದ್ರೆ ಮನ್ಯಾಗಿತ್ತಂದ್ರೆ ಅವನ ಮಾಡಿರ್ತಾನೆ. ಸೊ ಸಿದ್ದು ಊಟ ಮಾಡ್ತೀನಂದ ಹೀಗಾಗಿ ಊಟ ಕೊಡಕತ್ತೀನಿ ನೋಡಿರಿ. ಬದ್ನಿಕಾಯಿ ಭರ್ತಾ ಮಾಡೀನಿ ಬೆಳಿಗ್ಗೆ, ಅದನ್ನು ಒಂದು ಸ್ವಲ್ಪ ಐತಿ. ನಮ್ಮ ಮನೆಯವರು ಚಪಾತಿ ಮತ್ತು ಬದ್ನಿಕಾಯಿ ಭರ್ತಾ ಆಲೂಗಡ್ಡೆ ರಸ ಎಲ್ಲ ಊಟ ಮಾಡಿದರು. ನಿನ್ನೆ ಒಂದು ಸ್ವಲ್ಪ ವಡಾಪಾವ್ ಮಾಡಿದ್ದೆ, ಅದ್ರದ್ದು ಒಂದು ಸ್ವಲ್ಪ ಬೂಂದಿ ಕಾಳು ಇರ್ತಾವಲ್ರಿ, ಬೂಂದಿ ಕಾಳು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ ಹಾಕ್ಕೊಂಡು ವಡಾಪಾವಿಗೆ ಇವಣ ಚಟ್ನಿ ಮಾಡ್ತಾರೆ. ಭಾಳ ಸತಿ ಶೇರ್ ಮಾಡ್ಕೊಂಡೀನಿ. ನಿನ್ನೆ ಸಾಯಂಕಾಲ ವಡಾಪಾವ್ ಮಾಡಿದ್ದೆ, ಅವು ಒಂದು ಸ್ವಲ್ಪ ಬಂದಿದ್ದು ಮತ್ತು ಬ್ರೆಡ್ಡೂ ಇದ್ವು. ಹೀಗಾಗಿ ಬೆಳಗ್ಗೆ ಎಲ್ಲರೂ ಮಸ್ತ್ ಲೇಟಾಗೇ ಇದ್ದಿದ್ವಲ್ಲ, ಚಹಾ ಮತ್ತು ಬ್ರೆಡ್ಡು ಬನ್ನಿ ಎಲ್ಲ ತಿಂದಿದ್ವಿ. ಸೊ ಈಗ ಡೈರೆಕ್ಟ್ ಊಟ ಆಗಲೇ ಟೈಮ್ ಹನ್ನೆರಡು ಮುಕ್ಕಾಲು ಆಗಕ್ಕೆ ಮಾತ್ರಿ. ಹೀಗಾಗಿ ಎಲ್ಲ ಲೇಟೇನ ಆಗ್ಬಿಡ್ತಾ, ಲೇಟ್ ಆಗಿದ್ರೆ ಈಗ ರಜಾ ಅಂತ ನಾನು ಒಂದು ಸ್ವಲ್ಪ ಲೇಟಾಗೇನೆ ಮಾಡಾಕತ್ತೀನಿ. ಬಟ್ ಇದಕ್ಕಂತೂ ಏನು ಟೈಮ್ ಟೈಮ್ ಏನು ಚೇಂಜ್ ಆಗಲ್ಲ ನೋಡ್ರಿ, ಬೇಕಾ ಬೇಕಾಗ್ತೈತಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಎದ್ರೂ ಹೊಟ್ಟೆ ಸಿಗ್ತೈತಿ. ತಿಂಡಿ ಟೈಮಿಗೆ ತಿಂಡಿ ಬೇಕೇ ಬೇಕು, ಸೊ ಊಟ ಟೈಮಿಗೆ ಊಟ ಬೇಕೇ ಬೇಕು. ಇದಕ್ಕಂತೂ ಏನು ರಜಾ ಇಲ್ಲ ಏನಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಕತಿ. ಬಟ್ ಆ ಟೈಮಿಗಂತೂ ನಾವು ರೆಡಿ ಮಾಡೇ ಇಡಬೇಕು. ಸೊ ಹೀಗಾಗಿ ಚಪಾತಿ ಮಾಡಿಟ್ಟಿದ್ದೆ. ಸೊ ನಮ್ಮ ನಮಗೆ ನನಗೆ ನಮ್ಮ ಮನೆಯವ್ರಿಗೆ ರೊಟ್ಟಿ ಅದಾವೆ, ಹೀಗಾಗಿ ಸಿದ್ದುಗಷ್ಟೇ ಚಪಾತಿ ಮಾಡೀನಿ. ಮತ್ತು ಗ್ರೇವಿ ಇಟ್ಟು ಅವ್ನಿಗೆ ಹಾಕ್ಕೊಡ್ತೀನಿ, ಊಟ ಮಾಡ್ತಾನಂತ. ಗ್ರೇವಿಗೆ ಬಿಸಿ ಇಟ್ಟಿನಿ ಆಲೂಗಡ್ಡೆ ಗ್ರೇವಿನ. ಚಪಾತಿಗೆ ಮತ್ತು ಗೀ ರೈಸು ಮತ್ತು ಬಿಳಿ ಅನ್ನ ಮಾಡಿದ್ರು ಮಸ್ತ್ ಆಕತಿ. ಸಾಯಂಕಾಲ ಗೀ ರೈಸ್ ಮಾಡಬೇಕು ಅಂತೀನಿ ಅಂದ್ಕೊಂಡೀನಿ, ನೋಡೋಣ ಏನಾಗ್ತದೆ. ಮಾಡಿದ್ರೆ ಮತ್ತೆ ಶೇರ್ ಮಾಡ್ಕೋತೀನಿ. ಅಪ್ಪಾಜಿ ಸಿದ್ದು ಹೇ ಗುಡ್ಡು ಬಾ. ತೂ. ಸೊ ನಾನು ಹಂಗೆ ಊಟ ಮಾಡೇ ಬಿಡ್ತೀನಿ ಈಗ. ಇದು ಬೇಕನಪ್ಪಿ, ಅದು ವಡಪಾವ್ ಚಟ್ನಿ ಬೇಕಾ? ಇನ್ನು ಸಿದ್ದುಗೂ ಊಟಕ್ಕೆ ಬಡಿಸ್ಕೊಟ್ಟು ನಾನು ಊಟ ಮಾಡಾಕತ್ತೀನಿ ನೋಡಿರಿ. ಅವನಿಗೆ ಒಂದು ಬೆಳಗ್ಗೆ ಒಂದೆರಡು ಚಪಾತಿನ ಮಾಡೇ ಇಟ್ಟಿದ್ದೆ. ರೊಟ್ಟಿ ಅದು ಮಾಡ್ತಿರ್ತೀನಲ್ರಿ, ಹೀಗಾಗಿ ಅವನಿಗೆ ಅವಾಗ ಚಪಾತಿ ಮಾಡಿಬಿಡ್ತೀನಿ. ಧೀರಜನು ಇದ್ದರು ಅಷ್ಟೇ, ಇಬ್ರಿಗೂ ಅವರಿಗೆ ಹಿಂದ್ಗುಟ್ಟನ ಹಂಗೆ ಚಪಾತಿ ಮಾಡಿ ಎತ್ತಿಟ್ಬಿಡ್ತೀನಿ. ಯಾಕಂದರೆ ಒಂದು ಸತಿ ಕಿಚನ್ ಒಳಗಿನ ಕೆಲಸ ಮುಗೀತಂದ್ರೆ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತದೆ ನೋಡಿರಿ. ಮತ್ತೆ ಒಂದು ಸತಿ ರೊಟ್ಟಿ ಮಾಡೋಕೆ ಹೋಗಬೇಕು, ಮತ್ತು ಚಪಾತಿ ಮಾಡೋಕೆ ಹೋಗ್ಬೇಕು. ಹೀಗಾಗಿ ಅವ್ನಿಗೊಂದು ಎರಡು ಚಪಾತಿ ಮೊದಲೇ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಹೀಗಾಗಿ ಅವನಿಗೂ ಒಂದು ಸ್ವಲ್ಪ ಈಗ ಎಲ್ಲ ಥರದ ಪಲ್ಯಗಳನ್ನು ತಿನ್ನೋಕೆ ರೂಢಿ ಮಾಡಕ್ಕೆ ಮಾಡಿಸ್ಕೊಡಕತ್ತೀನಿ ರೀ ಅವನಿಗೆ. ಆಲ್ಮೋಸ್ಟ್ ಎಲ್ಲ ಪಲ್ಯ ತಿಂತಾನೆ, ಬಟ್ ಬದ್ನಿಕಾಯಿ ತಿನ್ನಂಗಿಲ್ಲ. ಈ ರೀತಿ ಒಂದು ಸ್ವಲ್ಪ ಭರ್ತಾ ಮಾಡಿ ಕೊಟ್ಟೀನಿ ಇವತ್ತು. ಅಂದ್ರೆ ಬದ್ನಿಕಾಯಿ ಜಾಸ್ತಿ ಗೊತ್ತಾಗಬಾರ್ದು ಅಂತಂದು ಹೇಳಿ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿದ್ದೆಲ್ಲ, ಶೇಂಗಾ ಪುಡಿ ಹಾಕೀನಿ ಆ್ಯಕ್ಚುಲಿ ಅದ್ರಾಗ. ಸೊ ಹೀಗಾಗಿ ಆ ರೀತಿ ನೋಡೋಣ ಅಂತಂದು ಮಾಡಿಕೊಟ್ಟೀನಿ, ತಿಂತಾನೆ. ಅದ್ರದ್ದು ನಾವು ಬದ್ನಿಕಾಯಿ ಎಣ್ಗಾಯಿ ಮಾಡ್ತೀವಲ್ಲ ರೀ, ಅದ್ರ ಗ್ರೇವಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ತಿಂತಾನೆ. ಸೊ ಈ ಬದ್ನಿಕಾಯಿ ತಿನ್ನಂಗಿಲ್ಲ, ಅದ್ರ ಗ್ರೇವಿ ಅಷ್ಟೇ ತಿಂತಾನೆ. ಸೊ ಬದ್ನಿಕಾಯಿ ತಿನ್ನಲಿ ಅಂತಂದು ಹೇಳಿಬಿಟ್ಟು ಮಸ್ತಾಗಿ ಎರಡು ಬದ್ನಿಕಾಯಿ ಇದ್ದವು ರೀ ದೊಡ್ಡವು. ಸೊ ಹೀಗಾಗಿ ಭರ್ತಾ ಮಾಡಿದ್ದೆ, ಅದ್ರದ್ದು ಹಚ್ಕೊಂಡು ತಿನ್ನಲಿ ಅಂತಂದು ಹೇಳಿ ಮಾಡಿ ಕೊಟ್ಟಿದ್ದೆ. ತಿನ್ನಕತ್ತಿದ್ದ ಎಲ್ಲ ಇಬ್ಬರದ್ದು ಊಟ ಆಯ್ತು. ಅದಾದಮೇಲೆ ಒಂದು ಸತಿಗೆ ನಾನು ಕಿಚನ್ ಕ್ಲೀನ್ ಮಾಡಿಕೊಂಡೆ ನೋಡಿರಿ. ಸೊ ನೋಡೋಣ, ನಮ್ಮ ಮನೆಯವ್ರು ಬಂದರೆ ಇನ್ನೂ ಸ್ವಲ್ಪ ಲೇಟಾಗೆ ಬರ್ತೀನಿ ಅಂತ ಹೇಳ್ಯಾರ. ಬಂದ್ರೆ ಇನ್ನೂ ಸ್ವಲ್ಪ ಅನ್ನ ಸಾರು ಎಲ್ಲ ಐತಿ ಅವರಿಗೆ, ರೊಟ್ಟಿನ ಅದ ಊಟ ಮಾಡ್ತಾರೆ. ಇಲ್ಲ ಅಂದ್ರೆ ಇನ್ನು ಸಾಯಂಕಾಲ ಬರ್ತಾರೆ, ಗೊತ್ತಿಲ್ಲ. ಒಂದೊಂದು ಸತಿ ಏನಾಗ್ತದೆ ಅಂದ್ರೆ ಟೈಮ್ ಹೇಳಕ್ಕೆ ಬರಂಗಿಲ್ಲ ರೀ ಅವ್ರದ್ದು. ಹೀಗಾಗಿ ಸೊ ಏನಾದರೂ ಮೀಟಿಂಗು ಅವು ಇವು ಲೇಟಾಗಿ ಇತ್ತು ಅಂದ್ರೆ ಸ್ವಲ್ಪ ಲೇಟಾಗೇನೆ ಬರ್ತಾರೆ. ಸೊ ಸಿದ್ದು ನಾನು ಊಟ ಮಾಡಿದ್ವಿ. ಹಾಗೆ ಎಲ್ಲ ಕಿಚನು ಕ್ಲೀನ್ ಮಾಡಿಕೊಂಡೆ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗೇ ಬಿಟ್ಟಿತ್ತು. ಸೊ ನಮ್ಮದು ಊಟದ್ದು ಅಷ್ಟೆಲ್ಲ ತಟ್ಟೆಗಳಿದ್ವಲ್ಲ ರೀ, ಅವನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಸಿದ್ದು ಮನ್ಯಾಗ ಇರ್ತಾನಲ್ಲ ರೀ, ಹೀಗಾಗಿ ವ್ಲಾಗು ಆರಾಮಾಗಿ ಶೂಟ್ ಮಾಡೋಕ್ಕೆ ಅನುಕೂಲ ಆಗ್ತೈತಿ. ಅವನೊಮ್ಮೆ ಅವನು ಒಂದೊಂದು ಸತಿ ಎಲ್ಲ ಹೆಲ್ಪ್ ಮಾಡ್ತಾನೆ. ಫೈನಲಿ ಎಲ್ಲ ಮಧ್ಯಾಹ್ನ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಡು ನೋಡಿರಿ. ಮತ್ತು ಇನ್ನು ವ್ಲಾಗ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಕಿಚನ್ ಎಲ್ಲ ಕ್ಲೀನ್ ಮಾಡಿ ನಾನು ನಮ್ಮ ಸಿದ್ದು ಕೂತ್ಕೊಂಡು ನೋಡ್ರಿ. ಈಗ ಟೈಮ್ ಆಗಲೇ ಎರಡು ಹದಿನೈದು ಆತು. ಊಟ ಮಾಡಿ ಪಾತ್ರೆ ತೊಳೆದು ಕ್ಲೀನ್ ಮಾಡಿ ನಮ್ಮ ಸಿದ್ದುಗೆ ಚಪಾತಿ ಮಾಡಿಕೊಟ್ಟು ಇಷ್ಟು ಮಾಡೋಷ್ಟೊತ್ತಿಗೆ ಅಂದರೆ ಎರಡು ಇಪ್ಪತ್ತಾತು ನೋಡಿರಿ. ಲೇಟ್ ಆಗಿದ್ರೆ ಹಿಂಗೆ ಆಕತ್ ನೋಡಿರಿ. ಹಿಂಗೆ ನಡ್ದೈತಿ ಈಗ ಒಂದು ಎರಡು ಮೂರು ದಿನ ಆತು ರಜಾ ನಮ್ಮ ಸಿದ್ದಂದು. ಸೊ ಇನ್ನು ಊರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಐತಿ, ನೋಡೋಣ. ಪ್ರೊಜೆಕ್ಟ್ ತೊಗೊಂಬ ಪ್ರೊಜೆಕ್ಟ್ ಶುರು ಮಾಡ್ಯಾನ ರೀ ಆಗಲೇ. ಒಂದು ಸ್ವಲ್ಪ ಏನಾದರೂ ಮಾಡಿಟ್ಟು ಹೋದ್ವಿ ಅಂದ್ರೆ ಬಂದಮೇಲೆ ಒಂದು ಸ್ವಲ್ಪ ಏನಾದರೂ ಸ್ಟಿಕ್ ಮಾಡೋಕೆ ಅದು ಪಿಕ್ಚರ್ಸ್ ಒಂದು ಡ್ರಾ ಮಾಡಬೇಕು, ಮತ್ತು ಸ್ಟಿಕ್ ಮಾಡೋ ಹೋದವು. ಸೊ ಒಂದು ಸ್ವಲ್ಪ ಆಮೇಲೆ ಮಾಡ್ಕೊಂಡ್ರೆ ಆತು ಅಂತಂದು ಹೇಳಿ ಇಷ್ಟು ಮಾಡಿ ಇಟ್ಕೊಂಡವಿ ಸ್ಕ್ರ್ಯಾಪ್ ಬುಕ್ ತಂದು. ಅರೆ ನಮ್ಮ ಸಿದ್ದು ರಜಾ ಐತಿ ಅಂತಂದೇನು ಹೇಳಿ ಲೇಟಾಗಿ ಹೇಳಂಗಿಲ್ಲ ರೀ, ಅವ್ನು ಲಘುನೇ ಹೇಳ್ತಾನೆ. ತನ್ನ ಸ್ಕೂಲ್ ಟೈಮಿಂಗ್ ಅವನು ನಾವನ ಇನ್ನೂ ಉಲ್ಟಾವನೇ ಮಲ್ಕೊ ಮಲ್ಕೊ ಅಂತ ಹೇಳ್ತೀನಿ, ಬಟ್ ಅವನು ಎದ್ದೇ ಬಿಡ್ತಾನೆ. ಎದ್ದು ಏನೋ ರನ ಇದು ಸೈಕ್ಲಿಂಗ್ ಮಾಡ್ತಾನೆ ಇಲ್ಲಿ. ಮತ್ತು ಆದ್ರೆ ಇವತ್ತು ಮಾತ್ರ ಇನ್ನೂ ಸ್ನಾನ ಮಾಡಿಲ್ಲ ನೋಡ್ರಿ. ಇನ್ನೂ ಸ್ನಾನ ಮಾತ್ರ ಇಲ್ರಿ ಇವತ್ತು ಎರಡೂವರೆ ಆದ್ರೂ. ಯಾಕಂದ್ರೆ ಆಮೇಲೆ ಮಾಡ್ತೀನಿ. ಆಮೇಲೆ ಈಗ ಏನದು ಭಾಳ ಶೆಕೆ ಇರೋದಕ್ಕೊಂದು ಬಿಸಿಲು ಇರೋದಕ್ಕೊಂದಲ್ರಿ, ಹಾಗೆ ಅವಾಗ ಅವಾಗ ಎರಡು ಮೂರು ಸತಿ ಸ್ನಾನ ಮಾಡೇ ಮಾಡ್ತಾನೆ. ಸೊ ಹೀಗಾಗಿ ನಾನು ಬಿಟ್ಟಿನಿ. ಮಧ್ಯಾಹ್ನ ಹೋಗಿ ಮಸ್ತಾಗಿ ತಣ್ಣೀರು ಮಾಡ್ತಾನೆ, ಶವರ್ ಬಿಟ್ಕೊಂಡು ಮತ್ತೊಂದು ತಾಸಿನ ಸ್ ಆಟ ಆಡಿ ಸ್ನಾನ ಮಾಡ್ಕೊಂಡು ಬರ್ತಾನೆ. ಇನ್ನು ಸ್ನಾನ ಮಾಡ್ದಂಗೆ ಊಟ ಮಾಡ್ಯಾನ ನೋಡ್ರಿ ನಮ್ಮ ಮನ್ಯಾಗ ಒಬ್ಬನು. ಆಗಲೇ ಒಂದು ಮೂರ್ನಾಲ್ಕು ಸಬ್ಜೆಕ್ಟು ಹೋಮ್ ಸ್ಕ್ರ್ಯಾಪ್ ಬುಕ್ನಾಗ ಎಲ್ಲ ಆದಂಗೆ ಆದವಲ್ಲ ಪಚ ಪ್ರಾಜೆಕ್ಟ್.
ಎಸ್.
ಎಸ್ ಎಸ್ ಆಮೇಲೆ ಈಗ ನಮ್ಮ ಸಿದ್ದು ಇನ್ನೊಂದಂದ್ರೆ ಪೆನ್ನಾಗಿಂದ ಬರೆಯಾಕತ್ತಾನ ರೀ. ಈ ವರ್ಷದಿಂದ ಸೀಸ್ ಪೆನ್ಸಿಲ್ ಹೋತಿನ ಪೆನ್ನಿಂದ ಬರೆಯೋದು ಎಲ್ಲ. ಎದ್ದು ಕೂತ್ಕೋ, ನಿನ್ನ ಮುಖ ನೋಡಲ್ಲ ಹೆಂಗೆ ಕಾಣಿಸ್ತತಿ. ಗುಡ್ ಬಾಯ್ ಆಗಾಕತ್ತಾನ ರೀ. ಆಗಲೇ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದಿದ್ದೆಲ್ಲ, ಟಿ ವಿ ನೋಡೋದಿದ್ದೆ, ಹೀಗಾಗಿ ಇದು ಮಾಡಾಕತ್ತಿದ್ದೆ. ಈಗ ಇನ್ನೊಂದು ಸ್ವಲ್ಪ ಬರ್ದು ಬಿಡೋಣ. ಸ್ಕ್ರ್ಯಾಪ್ ಬುಕ್ ಅದಿಷ್ಟು ಬರೆದು ರೆಡಿ ಮಾಡಿ ಇಟ್ಕೊಳ್ಳೋಣ. ಇದೆ ನೋಡಿರಿ ಸದ್ಯ ಈಗ ಒಂದು ಎರಡು ಮೂರು ದಿನ ಆತು ಇವನಿಗೆ ಇದೇ ಗಂಟು ಬಿದ್ದೀನಿ. ಈಗ ಪಟ ಪಟ ಸ್ಕ್ರ್ಯಾಪ್ ಬುಕ್ ಮುಗ್ಸನ್ಪ ಅಂತಂದು ಹೇಳಿ ಅದಾದಮೇಲೆ ನೋಡೋಣ ಮತ್ತೆ ಹಂಗೆ vlog ಶೇರ್ ಮಾಡ್ಕೋತೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, bye.